ಓಂ ವಿಶ್ವಮಯಾಯ ಸ್ವಾಹ. ಓಂ ಪುಣ್ಯಾಯ ಸ್ವಾಹ. ಓಂ ರೂಪಸುಂದರ್ಯೈ ಸ್ವಾಹ. ಓಂ ಸುಗುಣಾತ್ಮಿಕಾಯ. ಓಂ ವಿಜ್ಞಾನವಿರೂಪಿಣ್ಯೈ ಸ್ವಾಹ. ಓಂ ಧನರೂಪಾಯ ಸ್ವಾಹ. ಓಂ ಜ್ಞಾನರೂಪಾಯ ಸ್ವಾಹ. ಓಂ ಧ್ಯೇಯಕರಾಯ ಸ್ವಾಹ. ಅಧರ್ಮವಿರುದ್ಧಾಯ ಸ್ವಾಹ. ಚಾರುರೂಪಾಯ ಸ್ವಾಹ. ಓಂ ಚಾರುಹಾಸಾಯ ಸ್ವಾಹ. ಓಂ ಚಾರುಚಂದ್ರಕಲಾಧರಾಯ ಸ್ವಾಹ. ಓಂ ಚರಾಚರಜನನ್ಯೇ ಸ್ವಾಹ. ಬ್ರಹ್ಮ.
ವೈಶಾಖ ಮಾಸ ಶುದ್ಧ ದಶಮಿಯಂದು ವಾಸವಿ ಜಯಂತಿ ಪ್ರತಿ ವರ್ಷ ಬರುತ್ತೆ. ಈ ವಾಸವಿ ಜಯಂತಿಯನ್ನು ಅದ್ಧೂರಿಯಾಗಿ ಆಡಂಬರವಾಗಿ ಆಚರಿಸುವಂತಹ ಒಂದು ಪಂಗಡ ಅಂತಂದರೆ ಆರ್ಯವೈಶ್ಯ ಕುಲದವರು. ಪ್ರತಿ ಊರಿನಲ್ಲೂ ವಾಸವಿ ದೇವಾಲಯ ಇದ್ದು ಆ ಊರಿನಲ್ಲಿ ಈ ಥರ ಪ್ರತಿ ಮನೆಯಿಂದ ಆ ಒಂದು ದೀಪಗಳನ್ನು ತಂದು ಅಮ್ಮನವರಿಗೆ ಆರತಿಯನ್ನು ಬೆಳಗಿಸುವಂತಹ ಒಂದು ಸಂಪ್ರದಾಯ ನಡೆ ಮೊದಲಿನಿಂದ ನಡ್ಕೊಂಡು ಬಂದಿದೆ. ಹಾಗೆಯೇ ಶಕ್ತಿ ಮಾತೆಗಳಿಗೂ ಸಹ ಈ ರೀತಿಯ ದೀಪಗಳನ್ನು ಬೆಳಗಿಸುವಂತಹ ಪದ್ಧತಿ ನಾವು ನೋಡ್ತಾ ಇರ್ತೀವಿ. ಹಾಗೆ ಶ್ರೀನಿವಾಸಪುರದಲ್ಲಿ 2025 ಮೇ ತಿಂಗಳು ಇವತ್ತು 7ನೇ ತಾರೀಕು ಈ ಒಂದು ದಿನ ಆ ಮಾತೆಯರು ಮನೆಯಿಂದ ದೀಪಗಳನ್ನ ತಂದು ವಾಸವಿ ಮಾತೆಗೆ ದೀಪಗಳನ್ನು ಬೆಳಗಿಸ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಎಲ್ಲರೂ ಹೊಸ ಉಡುಪುಗಳನ್ನು ಆಭರಣಗಳನ್ನು ಧರಿಸಿ ಶೃಂಗಾರಗೊಂಡು ಈ ಒಂದು ಆಲಯಕ್ಕೆ ಬಂದು ಈ ವಾಸವಿ ಜಯಂತಿ ದಿನ ಆರತಿಗಳನ್ನು ಬೆಳಗಿಸ್ತಾ ಇದ್ದಾರೆ. ಭಕ್ತಿಯಿಂದ ಶ್ರದ್ಧೆಯಿಂದ ಉಪವಾಸ ಇದ್ದು ಈ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಆ ಮಾತೆ ಕರುಣೆ ತೋರಿಸಲಿ, ಭೋಗ ಭಾಗ್ಯ ಐಶ್ವರ್ಯ ಆರೋಗ್ಯವನ್ನು ನೀಡಲಿ ಅಂತೇಳ್ಬಿಟ್ಟು ಆ ಮನದಲ್ಲಿ ಇರ್ತಕ್ಕಂಥ ಎಲ್ಲ ಆಸೆಗಳು ಈಡೇರಲಿ ಅಂತೇಳ್ಬಿಟ್ಟು ಈ ಒಂದು ದಿನ ನಾನು ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೀನಿ. ಹಾಗೆ ತಾವು ಇನ್ನೊಂದಷ್ಟು ವಿಡಿಯೋನ ನೋಡ್ತಾ ಇರೋಣ ಬನ್ನಿ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.